ಈರು ಹಿಂದೂ ಹೋಗ್ತಾರೆ, ಹಿಂದೂ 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 ಹೋಗ್ತಾರೆ.
ಹಿಂದೂ ಹೋಗೋದು ತಪ್ಪಿಲ್ಲ ಅಂತ ಹೇಳ್ತೀರಾ? ಹಿಂದುತ್ವದ ಹಿಂದುತ್ವದ ವಿಚಾರವಾಗಿ ಯುವಕರು ಹೋರಾಟ ಮಾಡಬೇಕು.
ತಪ್ಪಿಲ್ಲ ಅಂದ್ರೆ ಆಗೋಯ್ತಾ? ಅಲ್ಲ, ತಪ್ಪಿಲ್ಲ ಅಂದರೆ ತಪ್ಪಿನ ಗೊತ್ತಾ, ನಾಳೆ ದಿವಸ ಇಂಥ ಅನಾಹುತ ಹುಡುಗ ನಮ್ಮ ಇದರಲ್ಲಿ ವಯಸ್ಸಿಗೆ ಬಂದ ಅವನು ಮೂವತ್ತೊಂದು ವರ್ಷ ಅವನಿಗೆ, ನಮಗೆ ಆಧಾರ ಸ್ತಂಭ ಆಗಿದ್ದ.
ಹ್ಮ್
ಅವರು ಹಿಂದೂಗಳು, ಅವರು ಸ ಹಿಂದೂ ಆದ ಕೆಲವು ಅದಕ್ಕೆ ಸಂಘಟನೆ ಲೀಡರ್ಗಳು ಸಹ ಏನಾದರೂ ಅದು ಮಾಡ್ತಾ ಇದು ಮಾಡ್ತಾ ಬ ಅದು ಕೊಡಬೇಕು ಆಗ್ತದೆ. ಈಗ ಅವನು ಹೋದ ಮೇಲೆ ನಮಗೆ ಈಗ ಈಗ ನಾಲ್ಕು ದಿವಸ ಬಂದು ಹೋಗ್ತಾರೆ, ಹಂಗೆ ಹಿಂಗೆ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಇದು ಹೋಗ್ತಾರೆ.
ಹ್ಮ್ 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 ಜೀವನ ಪೂರ್ತಿ ನೀವು ಕೊರಗಬೇಕಾಗುತ್ತೆ.
ಅರ್ಥ ಆಯ್ತಲ್ಲ ಅಲ್ವಾ? ಒಂದು ನಾಲ್ಕು ದಿವಸ ಕೊಡ್ತಾರೆ, ಬರ್ತಾರೆ ಹೋಗ್ತಾರೆ, ಆಮೇಲೆ ಅವ್ರದ್ದು ಪತ್ತೆ ಎಲ್ಲ ಇರೋದಿಲ್ಲ.
ಹ್ಮ್ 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 ಹ್ಮ್
ನಾವು ನೀವು ಹೇಳಿದಂಗೆ ಈ ಕಡೆ ಮಗನ ಕಳ್ಕೊಂಡು ಈಗ ಹಿಂದೂ ಸಂಘಟನೆಯನ್ನು ನಾವು ಹಿಂದೂ ಹಿಂದೂ ನಾವು ಕಳ್ಕೊಂಡು, ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್ ಹ್ಮ್
ಅವ್ರು ನಾಲ್ಕು ದಿವಸ ಸಮಾಧಾನ ಮಾಡಿ ಹೋಗ್ತಾರೆ, ನಾವಿದ್ದೇವೆ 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 ಅಂತ.
ಹ್ಮ್ ಹ್ಮ್.
ಎಲ್ಲ ಆದಮೇಲೆ ಅವರು ಇರೋದಿಲ್ಲ, ಯಾರೂ ಇರೋದಿಲ್ಲ.